ಕುಲಾಲ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ಇದರ ವತಿಯಿಂದ ಮಾಣಿಲ ಶ್ರೀಧಾಮದ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ ಕುಲಾಲ ಪರ್ಬ ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮಧ್ಯಾಹ್ನ ಎರಡರಿಂದ ಅಂಬೇಡ್ಕರ್ ಭವನ, ಉರ್ವಸ್ಟೋರ್, ಮಂಗಳೂರಿನಲ್ಲಿ ನಡೆಯಲಿದೆ. ಕುಲಾಲ ಪರ್ಬದ ಆಮಂತ್ರಣ ಪತ್ರ ಬಿಡುಗಡೆ ಕುಲಶೇಖರದ ಶ್ರೀ ವೀರನಾರಾಯಣ ದೇವಸ್ಥಾನದಲ್ಲಿ ಇತ್ತೀಚೆಗೆ ನಡೆಯಿತು. ಕುಲಾಲ ಪರ್ಬದಲ್ಲಿ ಇಪ್ಪತ್ತೈದು ಮಂದಿ ಕುಲಾಲ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಕುಲಾಲ ಪರ್ಬದ ಆಮಂತ್ರಣ ಬಿಡುಗಡೆಯ ಸಂದರ್ಭದಲ್ಲಿ ಸಂಘಟಕರಲ್ಲಿ ಓರ್ವರಾದ ಕಿರಣ್ ಅಟ್ಲೂರು, ದಕ್ಷಿಣ ಕನ್ನಡ ಜಿಲ್ಲಾ ಮೂಲೆರ ಯಾನೆ ಕುಲಾಲರ ಮಾತೃಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಕುಲಶೇಖರ ಶ್ರೀ ವೀರನಾರಾಯಣ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿದ್ದ ಎ ದಾಮೋದರ್, ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಶೇಖರದ ಅಧ್ಯಕ್ಷರಾದ ಸುಂದರ್ ಕುಲಾಲ್ ಶಕ್ತಿನಗರ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ಇಂದಿನ ಬಣ್ಣ ಸುಮಾರು ವರ್ಷ ಬೊಂಬಾಯಿಡ್ ಕುಲಾಲ ಉತ್ಸವ ಪಂಪಂಜಿ ಕಾರ್ಯಕ್ರಮ ವಿಶೇಷ ಎಂಕ್ಲು ಫಸ್ಟ್ ಯಾನ ಅಧ್ಯಕ್ಷ ಮಾಡ್ತೀವಿ ಸುಂದರಣ್ಣ. ಆ ನಿಜವಾದ ಕಾರ್ಯಕ್ರಮ ಏನು ಕೆಲಸ ದಿನೇಶ್ ಇದಕ್ಕೆ ಪ್ರೀಮಿಯರ್ ಮೂರು ವರ್ಷ ಕೆಲಸ ಮಾಡ್ತೀವಿ. ಬೊಂಬಾಯಿ ಬಾದು ಭಾರಿ ಒಂಜಿ ವೈಭವಡು ಅವು ಕುಲಾಲ ಉತ್ಸವ ಪಂಡ ಬೊಂಬಾಯಿ ಒಂಜಿ ಭಾರಿ ದಿಕ್ಕಲ ಮಸ್ತ್ ಜನ ಆಗಿ ಬರಂದಿಲ್ಲ ವಾ ನಮ್ದು ಒಂಜಿ ಕಾರ್ಯಕ್ರಮ ಅಂತಾರೆ ಮಾರ್ರೆ. ಅಂಚ ಅಂಚನೊಂಜಿ ಉದ್ದೇಶ ಒಂದು ದಿನೇಶ್ ಮಸ್ತ್ ಕಲ್ಪನೆ ಉಂಟು. ಎಲ್ಲೊಂದೊಂದು ಕಾರ್ಯಕ್ರಮ ಒಂಜಿ ಎರಡು ಗಂಟೆಗೆ ಶುರು ಆದ ಸಾಧಾರಣ ಎನ್ಮರೆ ಗಂಟೆ ಮುಟ್ಟ ಎಂಚಿನ ಮುಟ್ಟ ನಡು ನಡು ಗ್ಯಾಪ್ ಕೊರದ್ಲೆಕ್ಕ ಆ ರೀತಿ ಎಂಕ್ಲೆಕ್ಲೆ ಪಣ್ಣಗ ಎಂಕೆ ಯಾನ ಅಧ್ಯಕ್ಷ ಎಂಕೊಂಚ ಅವನು ಪೋಡಿಗೆ ಆಪುಂಡು. ಆ ಕಾರ್ಯಕ್ರಮ ಆ ವೀರನಾಥ ದೇವರೇ ಸಕ್ಸಸ್ ಮಂತು ದಾಯಪಂಡ ಅದನ್ನ ಕಲ್ಪನೆ ಆ ವೀರನಾಥ ದೇವರ ಮನೆ ಬೊಂಬಾಯಿಡ್ ಆರು ಎಂಕ್ಲು ಪೋಯಿನ ಬಗ್ಗಲ ದುಂಬುಡು ಬೊಂಬಾಯಿಡ್ ಆ ಬ್ರಹ್ಮಕಲಶ ಪೊರ್ತು ಜೀರ್ಣ ಟೈಮ್ ಕಲೆಕ್ಷನ್ ಮತ್ತು ಕೊರ್ನ ಆ ಒಂಜಿ ಅನುಗ್ರಹ ಈ ಒಂಜಿ ಕಾರ್ಯಕ್ರಮ ಪೊರ್ಲಾವಡು ಬಾರಿ ಈ ಬಂಡ್ಲೆಕ್ಕನೆ ಗಣಪತಿನ ಪ್ರಾರ್ಥನೆ ಪಂಡರು ಕುಲಾಲ ಸಮಾಜ ಕೀರ್ತಿ ವಿಶ್ವವ್ಯಾಪ್ತಿ ಅವೇನು ದೇವಣ ಈತ ಮಸ್ತ್ ಜನ ಎಂಕೊತ್ತಿ ಸೇರ್ನಾಗ ಇನ್ನು ಪೋಯಿನ ಕಾರ್ಯಕ್ರಮ ಪೂರ ಕುಲಾಲ ಪರ್ಬ ಕುಲಾಲ ಪ್ರತಿಯೊಂದು ಬಾಯಿ.
ಪಾತ್ರ ಬರೋದುಂಟು ಭಯಂಕರ ಭಾರಿ ಒಂಜಿ ಬೇರೆ ಅವಿನ ಇತ್ಯದ ಆಧುನಿಕ ಪ್ರಚಾರ ಭಾರಿ ಪ್ರಚಾರ ಕೊಡ್ತದೆ. ಆವಡು ಸುಂದರಣ್ಣ ವೀರನಾಥ ದೇಟ್ ಎಲ್ಲಂಜಿ ಕಾರ್ಯಕ್ರಮ ಭಾರಿ ಪೊರ್ಲಾದು ನಮ್ಮ ಜನ ಗಣಪತಿ ಪ್ರಾರ್ಥನೆ ಕೊಂಡ ಅಂಚನೆ ಪೂರ ವಿಶೇಷವಾದ ದಿನೇಶರ್ನ ಕರೆಡ್ ವಾರಿ ಕಲ್ಪನೆ ಉಂಟು. ಆ ಕಲ್ಪನೆ ಪ್ರಕಾರ ಆವಡು ಪಂಡ ಪೂರ ಸೇರಿದು ವೀರನಾಥ ದೇವರ ಒಂಜಿ ಪ್ರಾರ್ಥನೆ.
ದೇವರ ಪುಣ್ಯ ಸತ್ಕರ್ಮಗಳು ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾಂ ಮಾಂತ ಕೆಲಸಗಳಿಗೆಲ್ಲ ಗಣಪತಿ ದೇವರನ್ನ ಆರಾಧನೆ ಸ್ವರೂಪಿ ಪನ್ನನಾಡ ಓಂಕಾರ ಸ್ವರೂಪಿ ಮಾಂತ ಮಂತ್ರಗಳ ಪ್ರಾರಂಭ ಓಂಕಾರ ಹಾಗಾದ್ರೆ ಆ ಮಹಾಗಣಪತಿ ದುಮ್ಮದಿ ಅನ್ಪೋನಾಡ ಸರ್ವತ್ರ ವಿಜಯೀ ಭವೇತ್ ಅನ್ನುವಂಥ ಸರ್ವತ್ರ ವಿಜಯನ ಅನುಗ್ರಹ ಪಾತ್ರ ವಿಶೇಷವಾದ ಲಾಂಛನಾಮ ಸಹಿತ ಮಹಾಗಣಪತಿ ದೇವರ ಪ್ರಾರ್ಥನೆ ಮಾಡ್ಕೊಂಡು ವಿಶೇಷವಾದ ಏಪ್ರಿಲ್ ಅದೇ ಏಪ್ರಿಲ್ ಹದಿಮೂರು ದಾನಿ ಆ ಕುಲಾಲ ಪರ್ವ ಪಂಚಿನ ಚಿತ್ತಿ ಒಂಜಿ ಪೊರ್ಲುದ ಪರ್ಬನ ಸಂಯೋಜನೆ ಮಾಡ್ಕೊಂಡು ಆ ಮಂಡಪನ ಪರ್ಬನ ಅಂತ ಮಹಾಗಣಪತಿ ದೇವರು ಯಾವ ಥರದ ವಿಘ್ನಗಳು ಪ್ರತಿಬಂಧಕ ದೋಷಗಳು ಬರನ್ನಲ್ಕ ಅವನು ಪೊರ್ಲುಡು ನಡಪಡಾದ ಕೊರ್ದು ಕುಲಾಲ ಸಮಾಜ ಅಂತ ಆ ಕೀರ್ತಿನ ಇಡೀ ನಮ್ಮ ಕರ್ನಾಟಕ ರಾಜ್ಯವನ್ನು ಮಾತ್ರ ಇಡೀ ಭಾರತ ದೇಶ ಉಂಟು ಆ ಪ್ರಸಾರ ಆಪಣಲ್ಕ ದೇವರ ಅನುಗ್ರಹ ಮಲ್ಪ ಆದ ಕೊರ್ದು ಅಂಚನೆ ವಿಶೇಷವಾದ ಆ ಕುಲಾಲ ಸಮಾಜ ಅಂತ ಉದ್ಧಾರ ಆಪಣ ಸಾಧಿನ ಮಾಂತ ದೇವರು ತೋಜಾದ ಕೊರ್ದು ಅಕಲ ಎಡ್ಡೆ ಕೆಲಸ ಮಾತ ಮಲ್ಪ ಕೊರ್ದು ಯಜಮಾನಸ್ಯ ಸಪರಿವಾರಂ ಇತರ ಪದಾಧಿಕಾರಿನ ಮಾಂತ ಮಲ್ಪನ ಸಕಲ ಸೌಭಾಗ್ಯ ಸಂತತಿ ಸಂಪತ್ತು ಸುಖ ಶಾಂತಿ ನೆಮ್ಮದಿ ಅನವರತ ದೇವರನ್ನ ಸೇವನೆ ಮಾಡ್ತಾನೆ ಶಕ್ತಿಯನ್ನು ಸಾಮರ್ಥ್ಯನ ಸಾತ್ವಿಕ ಸಂಪತ್ತುಗಳನ್ನು ಆರೋಗ್ಯಗಳ ದೀರ್ಘಾಯುಷ್ಯನ ಭಗವಂತ ಅನುಗ್ರಹ ಮಲ್ಪ ಆದ ಮಲ್ಪನ ಸತ್ಕರ್ಮನ ನಿರ್ವಿಘ್ನತಾಪೂರ್ವವಾದ ಪೊರ್ಲುಡು ನಡಪಾದ ಕೊರ್ದು ಸರ್ವತ್ರ ವಿಜಯನ ಅನುಗ್ರಹ ಮಲ್ಪ ಕೊರ್ಲಿ ಪ್ರಸನ್ನತಾವಂದು ಮಹಾಗಣಪತಿ ದೇವರ ಚರಣಾರವಿಂದ ಭಕ್ತಿ ಶ್ರದ್ಧಾಪೂರ್ವಕವಾದ ಪ್ರಾರ್ಥನೆ.
ಏಪ್ರಿಲ್ ಹದಿಮೂರು.
ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಸುಮಾರು ಪದ್ನಾಲ್ಕು ವರ್ಷಕ್ಕೂ ದುಂಬು ಮುಂಬೈದ ಮಹಾನಗರ ಕುಲಾಲ ಉತ್ಸವ ಪಂಪಂಜಿ ಭಾರಿ ಕಾರ್ಯ ಭಾರಿ ವೈಭವಪೂರ್ಣವಾಯಿನ ಸಾಧಾರಣ ಇನ್ನು ಆಜಿ ಸಾವಿರ ಜನ ಸೇರ್ದು ಭಾರಿ ವೈಭವವಾದ ಕುಡ್ಲಾಡದ ಮಸ್ತ್ ಟೀಮುಲ ಪೂರ ಪೋದು ಮಸ್ತ್ ಜನ ಬರ್ತದೆ. ಅಂಚನೆ ಬೊಂಬೈದ ಮಹಾನಗರದ ಪೂರ ಗಣ್ಯಾತಿ ಗಣ್ಯರು ಪೂರ ಸೇರ್ದು ಭಾರಿ ವೈಭವಪೂರ್ಣವಾಯಿನ ಒಂಜಿ ಕುಲಾಲ ಉತ್ಸವ ಮಲ್ತದೆ. ಇದು ವಾಪಸ್ ಕುಡ್ಲಡು ಕುಲಾಲ ಪರ್ಬ ಒಂಜಿ ಕಾರ್ಯಕ್ರಮ ಪದಿಮೂರು ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಅಂಬೇಡ್ಕರ್ ಭವನ ಮಲ್ಪುರಿ ಒಂದು ನಿಘಂಟು ಮಾಡ್ತದೆ. ಆ ಕಾರ್ಯಕ್ರಮದ ಆಮಂತ್ರಣ ಬಿಡುಗಡೆ ಮಾಡ್ತದೆ. ಆ ಕಾರ್ಯಕ್ರಮ ಭಾರಿ ಪೊರ್ಲ ಹೊಡಬಂತ ಇಡೀ ಕುಡ್ಲದ ಅಂಚನೆ ಪೂರ ಇಡೀ ನಮ್ಮ ವಿಶ್ವದ ಪ್ರತಿಯೊಂದು ಕುಲಾಲನಕಲ ಮನವಂಜನ ಪೂರೆಲ್ಲ ಬತ್ತ ಈ ಕಾರ್ಯಕ್ರಮಕ್ಕೆ ಜಾಯ್ನ್ ಆದ ಈ ಕಾರ್ಯಕ್ರಮ ಭಾರಿ ವೈಭವಪೂರ್ಣವಾದ ಇತಿಹಾಸದ ಒಂಜಿ ಕುಲಾಲ ಪರ್ಬ ಪನ್ಪುನ ಇಂಚಿನ ಕಾರ್ಯಕ್ರಮ ಪನ್ಪಂಚಿನ ತೋಜದ ಕೊರಡು ಈ ಹೂ ಕಾರ್ಯಕ್ರಮಗಳ ಜನಸೇರ್ನೇ ಆ ಒಂಜಿ ಕಾರ್ಯಕ್ರಮ ಪೊರ್ಲಾಂಡು ಪನ್ಪುನಂಚಿನ ಪುದರ್ಕದ ಒಂಜಿ ನೇರ ಕಾರ್ಯಕ್ರಮ ಮಲ್ತು ಕೊಡ್ಬಂದು ಇಡೀ ವಿಶ್ವದ ಪೂರ ಕುಲಾಲ ಸಮಾಜ ಬಾಂಧವ್ಯಲ್ಲ ಅಂಚೆ ಊರ್ದಕ್ಕಲ್ಲ ನಾನು ಕೈ ಮುಗಿದು ಪ್ರಾರ್ಥನೆ.
ಪ್ರತಿಷ್ಠಾನ ರಿಜಿಸ್ಟರ್ಡ್
ಮೊಕುಲು ಕುಡ್ಲದ ಅಸ್ತಿತ್ವ ಒಂದು ಕುಲಾಲ ಪರ್ಬ ಪನ್ಪಿನ ಒಂಜಿ ವ್ಯವಸ್ಥೆನ್ ದೂರ ದೂರದ ಮುಂಬೈ ಹೀಗೆ ತಾಡ ಬೇತೆ ಬೇತೆ ಊರುಡು ಮಹಾರಾಷ್ಟ್ರಡು ನೆಲೆಸಿನಂಚಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಅಥವಾ ಕಾಸರಗೋಡು Kasaragod ತಾಲೂಕುದ ಅಥವಾ ಉಡುಪಿ ಜಿಲ್ಲೆದ ಪೂರ ತುಳು ಬಂಧು ಕುಲಾಲೆರು ಒಂಜಿ ಎಡ್ಡೆ ರೀತಿ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ದೆರ್. ಕುಲಾಲ ಪರ್ಬ ಎಡ್ಡೆ ವಿಶೇಷವಾದ ನೃತ್ಯ ಸಂಗೀತ ಸನ್ಮಾನ ಪನ್ಪಿನಂಜಿ ಹೆಡ್ಡನ್ ಒಂದು ಬಡ ಮಸ್ತ್ ನಿಶಕ್ತರಿಗೆ ಸಮೇತ ಸಹಾಯ ಮಲ್ಪೊಂಜಿ ಇರುವತ್ತೈದು ಜನನು ಗುರುತಿಸಿದು ನಾ ಅಕ್ಲೆಗ್ಲ ಸಹಾಯ ಮಲ್ಪುನ ಜೊತೆಗೆ ನನೊಂಜಿ ಸಾಧನೆ ಮಲ್ದಿನಂಚಿನ ಇರುವತ್ತೈದು ಜನಗಳು ಬೇತೆ ಬೇತೆ ಊರುಡು ಗುರುತಿಸಿದ ಅಕ್ಲೆಗ್ ಸನ್ಮಾನ ಮಲ್ಪುನಂಚಿನ ಕಾರ್ಯ ಮಹತ್ತರವಾಯಿನ ಕಾರ್ಯಕ್ರಮವನ್ನು ಈ ಕುಲಾಲ ಸಮಾಜದ ಜೀವನ ಬಾರಿ ಹೆಮ್ಮೆ ಆಪುಂಡು. ಇಟ್ಟು ವಿಶೇಷವಾದ ಇನ್ನಿತ ದಿನ ಶ್ರೀ ವೀರನಾರಾಯಣ ದೇವರನ್ನ ಒಂದು ಈ ಸಾನ್ನಿಧ್ಯೋಡು ಇಂಚಿನ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಲ್ದಿನಂಚಿನ ಆ ಇಡೀ ಕುಲಾಲ ಪ್ರತಿಷ್ಠಾನದ ಇಡೀ ತಂಡ ಖಂಡಿತ ಅಭಿನಂದನೀಯ. ಈ ದೇವಸ್ಥಾನ ಕಟ್ಟುನಂಚಿನ ವ್ಯವಸ್ಥೆ ಬೊಂಬೈದ ಅಥವಾ ಇಡೀ ಕುಲಾಲ ಸಮಾಜ ಒಟ್ಟಾದ ಮಲ್ದಿನಂಚಿನ ಕಟ್ಟದಿನಂಚಿನ ದೇವಸ್ಥಾನಡು ಇನಿ ಈ ಒಂಜಿ ಇಂಚಿನ ಒಂಜಿ ಮಲ್ಲ ಕಾರ್ಯ ಆನಗ ಅವು ಈ ಧಾರ್ಮಿಕ ಕಾರ್ಯದ ನೆಲೆಡಿದ ಒಂತೆ ದೂರ ಉಪ್ಪುನಂಚಿನ ಕಾರ್ಯಕ್ರಮ ಈ ಕುಲಾಲ ಪರ್ಬ. ಆಣಲ ಆ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಇಂಚಿನ ಒಂಜಿ ಪುಣ್ಯಕ್ಷೇತ್ರಡು ನಮ್ಮ ಕುಲ ಕುಲದೇವರ ಶ್ರೀ ವೀರನಾರಾಯಣ ದೇವರನ್ನ ಸಾನ್ನಿಧ್ಯೋಡು ಬಿಡುಗಡೆ ಮಲ್ತದೆ. ಇತ್ತೆ ಈತೊಂಜಿ ಈ ದೇವಸ್ಥಾನದ ಪ್ರಚಾರ ಕೊರ್ಪುನಂಚಿನ ಈ ಒಂಜಿ ಸನ್ನಿವೇಶಡು ಬಾರಿ ಹೆಮ್ಮೆ ಆಪುಂಡು, ಬಾರಿ ಸಂತೋಷ ಆಪುಂಡು. ಆ ಭಗವಂತೆ ಈ ಕಾರ್ಯಕ್ರಮವು ಪೂರ್ಣ ಅನುಗ್ರಹ ಕೊರಡು ಒಂದು ಪನ್ಪಿನ ದೇವರಡ ಪ್ರಾರ್ಥನೆ ಮಲ್ತೊಂದು ಈ ಕಾರ್ಯಕ್ರಮ ಇಡೀ ಸಮಾಜಗೂ ಒಂಜಿ ಬೊಲ್ಪು ತೋಜುನಂಚಿನ ಕಾರ್ಯಕ್ರಮ ಅದು ಬರಡು, ಇಡೀ ಕುಲಾಲೇರು ಹೆಮ್ಮೆಡು ಪನ್ನುನಂಚಿನ ಕಾರ್ಯಕ್ರಮ ಅದು ಬರಡು. ಅಂಚನೆ ಇಡೀ ಕುಲಾಲೇರ್ನ ಪೂರ ಪೂರ ನಮ್ಮ ಉನ್ನತ ಮಟ್ಟದ ಒಂಜಿ ಏರೇರು ಮುಖಂಡರ ಅಕ್ಲೆನ ಪೂರ ನಮ್ಮ ಮೀಡಿಯಾಡು ಮಾಧ್ಯಮಡು ಪ್ರಕ ಪ್ರಕಟ ಆದ್ ಅಕ್ಲಿ ಮಾತ್ರ ಸ್ಥಾನಮಾನ ಉನ್ನತ ಸ್ಥಾನಮಾನ ಭವಿಷ್ಯಕ್ಕೆ ತಿಕ್ಕಡು ಪಂದ ಹಾರೈಸೆ ಮತ್ತೊಂದು ಭಗವಂತನ ಸದಾ ಅನುಗ್ರಹ ಈ ಒಂಜಿ ಕಾರ್ಯಕ್ರಮ ಉಂಡು ಉಪ್ಪಡು ಪನ್ಪಿನ.
ಕುಲಾಲ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮಂಗಳೂರು ನೆತ್ತ ಮುತಾಲಿಕೆ ನಡಪುನಂಚಿನ ಕಾರ್ಯಕ್ರಮ. ಈ ಕುಲಾಲ ಪ್ರತಿಷ್ಠಾನ ಬಜಿ ಕಾರ್ಯಕ್ರಮ ಕುಲಾಲ ಪರ್ಬ ತನ್ನ ಬೇತೆ ಬೇತೆ ಮಲ್ಲ ಮಲ್ಲ ಕಾರ್ಯಕ್ರಮ ಅತ್ತಂದು ದೇವಸ್ಥಾನ ಒಂಜಿ ಅಕುಲಾತಿಗೆ ಇಡೀ ಪ್ರತಿಷ್ಠಾನ ಒಂಜಿ ಮಲ್ಲ ಮಟ್ಟದ ಕೊಡುಗೆ ಕೊರ್ತಿನಂಚಿನ ಒಂಡ ತಂಡ ಇತ್ತಿನ ಕುಲಾಲ ಪ್ರತಿಷ್ಠಾನ. ಬಾರಿ ಖುಷಿ ಆಪುಂಡು ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಬಾರಿ ಶೋಕದ ಕಾರ್ಯಕ್ರಮ. ಒಂಜಿ ಇತ್ತೆದ ಯುವ ಜನಕ್ಕುಲ ಅಂಚನೆ ದುಂಬುದ ಕುಲೆಗ್ಲ ಒಂಜಿ ಎಡ್ಡೆ ರೀತಿದ ಸನ್ಮಾನ ಕಾರ್ಯಕ್ರಮ, ಐತೊಟ್ಟಿಗೆ ಎಡ್ಡೆ ಸಾಂಸ್ಕೃತಿಕ ಕಾರ್ಯಕ್ರಮ ದೀವೊಂತೆರ್. ಇಡೀ ಕಾರ್ಯಕ್ರಮ ಪೊರ್ಲುಟು ಬರಡ್, ಬಾರಿ ಶೋಕುಡು ಈ ಕಾರ್ಯಕ್ರಮ ಮೂಡುದು ಬರಡ್. ಈ ಕಾರ್ಯಕ್ರಮಕ್ಕೆ ಮಾತ ಯುವ ಸಮುದಾಯ ಈ ಕಾರ್ಯಕ್ರಮದ ಒಟ್ಟುಗೂಡಡ್ ಪಂತನ ಆಶಯ ದೀವೊಂದು ಈ ಕಾರ್ಯಕ್ರಮ ಶುಭಾಶಯ ಕೋರೊಂದು.
ಪರ್ಬ ಪನ್ಪಿನ ಒಂಜಿ ಮಲ್ಲ ಉತ್ಸವದ ಇನಿ ಆಯ್ತು ಆಮಂತ್ರಣ ಪತ್ರಿಕೆ ನಮ್ಮ ಬಿಡುಗಡೆ ಮಂತ ಬಾರಿ ಸಂತೋಷ ಆಪುಂಡು. ಏಪ್ರಿಲ್ ಪದಿಮೂಜನೇ ತಾರೀಕಿಗೆ ವಿಶ್ವದಾದ್ಯಂತ ಉಪ್ಪುನಂಚಿನ ಪೂರ ಮೂಲ್ಯನಕಲು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಉಪ್ಪುನಂಚಿನ ಗ್ರಾಮಾಂತರ ಭಾಗದ ಮೂಲ್ಯನಕಲು ಆಕಲು ತಳಮಟ್ಟದ ಉನ್ನತ ಮಟ್ಟದ ಸಾಧನೆ ಮನ್ಪುನಡೆ ಮುಟ್ಟದ ಪೂರ ಕುಲಾಲೆರ್ನ ಒಂಜಿ ಸಮ್ಮಿಳನ ಆಪುನಂಚಿನ ಒಟ್ಟಿಗೆ ಸೇರುನಂಚಿನ ಒಂಜಿ ಪರ್ಬ ಈ ಕುಲಾಲ ಪರ್ಬ. ಈ ಕುಲಾಲ ಪರ್ಬಡ್ ಕುಲಾಲ ಪ್ರತಿಷ್ಠಾನದಕ್ಕಲು ನೆರ್ದು ದುಂಬು ಪದಿನೈದು ವರ್ಷದ ದುಂಬು ಮುಂಬೈಡ್ ಒಂಜಿ ಕುಲಾಲ ಉತ್ಸವನ ಕಾರ್ಯಕ್ರಮನ ಮಂತೆರ್. ಅತ್ಯಂತ ಅದ್ದೂರಿಯಾದ ಆತಿನಂಚಿನ ಕಾರ್ಯಕ್ರಮ. ಇನಿ ಕುಡ್ಲಡ್ ಪದಿನೈದು ವರ್ಷದ ಬೊಕ್ಕ ಕುಲಾಲ ಪರ್ಬ ನಡಪುನಂಚಿನ ಈ ಸಂದರ್ಭಡ್ ಕುಲಾಲ ಸಮುದಾಯದ ತಳಮಟ್ಟದ ಜನಕುಲತ್ತಂದ ಅನ್ಯ ಸಮುದಾಯದ ಸಮೇತ ಭಾರಿ ಒಂಜಿ ಕಾತರಡು ಕಾತೊಂದುಪ್ಪುನಂಚಿನ ಒಂಜಿ ಕಾರ್ಯಕ್ರಮ ಕುಲಾಲ ಪರ್ಬ. ಈ ಕುಲಾಲ ಪರ್ಬಡ್ ಕುಲಾಲ ಪ್ರತಿಷ್ಠಾನದ ವತಿಡ್ದು ಸರ್ ಸರಿಸುಮಾರು ಇರುವತ್ತೈದು ಜನ ತೀರಾ ಅಶಕ್ತರಿಗೆ ಸಹಾಯ ಹಸ್ತ ತಿ ಕೊರ್ಪೆರ ಪನ್ಪಿನವು ಬಾರಿ ಹೆಮ್ಮೆದ ವಿಚಾರ. ಐತ ಒಟ್ಟಿಗೆ ಕುಲಾಲ ಸಮುದಾಯಡ್ ಇನಿಮುಟ್ಟ ಗುರುತು ಸಂದಿನ ತೆರೆಮೆರಡು ಪುನಂಚಿನ ಒಂಜಿ ಇರುವತ್ತೈದು ಜನ ಸಾಧಕರನ್ನು ಮುಂಚೂಣಿಗೆ ಕನತದೆ ಅಕ್ಲಿಗೆ ಒಂಜಿ ಅಭಿನಂದನೆ ಕೊರ್ಪುನಂಚಿನ ಒಂಜಿ ಅಭಿನಂದನಾರ್ಹ ಕಾರ್ಯಕ್ರಮಲ ಹಮ್ಮಿದರು ಪನ್ಪಿನವು ದಕ್ಷಿಣ ಕನ್ನಡ ಜಿಲ್ಲಾ ಮಾತೃ ಸಂಘದ ಅಧ್ಯಕ್ಷ ಎಂಕ್ ಬಾರಿ ಒಂಜಿ ಸಂತೋಷ ಕೊರ್ಪುನಂಚಿನ ವಿಚಾರ. ಎಲ್ಲಂಜಿದ ಪದಿಮೂಜನೇ ತಾರೀಕಿಗೆ ನಡಪುನಂಚಿನ ಕುಲಾಲ ಪರ್ಬ ಉತ್ಸವಗೆ ಸಂಪೂರ್ಣ ದಕ್ಷಿಣ ಕನ್ನಡ ಜಿಲ್ಲೆದ ಪೂರ ಸಹ ಸಂಘಗಳು ಬೊಕ್ಕ ಸಹಕಾರಿ ಸಂಘಗಳು ವಿವಿಧ ಸಂಘ ಸಂಸ್ಥೆಲದ ಸಂಪೂರ್ಣ ಸಹಭಾಗಿತ್ವ ಈ ಸಂದರ್ಭ ಎಂಕಲೆ ಘೋಷಣೆ ಮಂತೊಂದು ಮಾತೃ ಸಂಘ ನೆತ್ತ ಅತ್ಯಂತ ಅದ್ಧೂರಿಯಾದ ಅತ್ಯಂತ ಯಶಸ್ವಿಯಾದ ಈ ಕಾರ್ಯಕ್ರಮ ನಡಪಾಡು ಪಂಡದು ಶುಭ ಹಾರೈಕೆ ಮಂತೊಂದು.
ಕುಲಾಲ ಪ್ರತಿಷ್ಠಾನ ಪ್ರತಿಷ್ಠಾನ Mangalore ಒಂದೊಂದು ಸಂಸ್ಥೆ ಕುಲಾಲ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಕೆಲಸ ಮಾಡ್ತಿನ ಒಂಜಿ ಸಂಸ್ಥೆ. ಈ ಸಂಸ್ಥೆ ಸಾಧಾರಣ ಪದ್ನಾಲ್ಕು ಪದಿನೈದು ವರ್ಷದ ದುಂಬು ಮುಂಬೈಡ್ ಕುಲಾಲ ಉತ್ಸವ ಪಂದು ಒಂಜಿ ಆಯೋಜನೆ ಉತ್ಸವನ ಆಯೋಜನೆ ಮಂತದ್ದು ಅಲ್ಪ ಕುಲಾಲ ಸಮಾಜ ಪೂರ ಬದ್ದುಲೆಲ್ಲ ಒಟ್ಟು ಕೇರದು ವೈವಿಧ್ಯಮಯ ಕಾರ್ಯ ಕೊಡ್ದು ಇಡೀ ಸಮಾಜದ ಜೋಕುಲೆನ್ ಅಂಚನೆ ಬಾಕಿದಕ್ಲೆನ್ ಪೂರ ವಾ ವಾ ಫೀಲ್ಡ್ ದಾಕುಲು ನೆಟ್ಟು ಉಲ್ಲೆರ ಆ ನೆಟ್ಟು ಪೂರ ಅಕ್ಲೆಗ್ ಒಂಜಿ ಕಾರ್ಯಕ್ರಮ ಕೊರ್ದು ನಮ್ಮ ಸಮಾಜದ ಎಂಚಿನ ಪೂರ ವೈವಿಧ್ಯಮಯ ಉಂಡಾಯ್ತು ಪೂರ ತೂಪಾದ್ ಒಂಜಿ ಬಾರಿ ಒಂಜಿ ವಿಜೃಂಭಣೆ ನಡಪುದು ಕೊಡ್ತೇರು. ಆ ಒಂಜಿ ಕುಡ್ಲಾಡ್ಲ ಸುಮಾರು ಜನ ಐಕ್ ಆ ಕಾರ್ಯಕ್ರಮ ಪೋದು ಇದಕ್ಕೆಲ್ಲ ಆ ಒಂಜಿ ಆ ಕಾರ್ಯಕ್ರಮವನ್ನು ಮೆಲುಕು ಪಾಡ್ನಂಚಿನ ಸನ್ನಿವೇಶನ ಅಕುಲು ಉಂಡು ಮಂತ್ ಪಾಡ್ದೆರ್. ಅಂಚನೆ ಇನಿಕ್ ಎಲ್ಲಂಜಿ ಏಪ್ರಿಲ್ ಪದಿಮೂಜಕ್ಕೆ ಉಂದುವೇ ಕುಲಾಲ ಪ್ರತಿಷ್ಠಾನ ಮಂಗಳೂರು ಕುಲಾಲ ಪರ್ವ ಪನ್ಪಿನ ಒಂಜಿ ಕಾರ್ಯಕ್ರಮನ ಯೋಜನೆ ಮಂತೆರ್. ಉರುವ ಉಷ್ಟು ಉಪ್ಪುನ ಅಂಬೇಡ್ಕರ್ ಸಮುದಾಯ ಭವನಡು ಮಧ್ಯಾಹ್ನ ಎರಡು ಗಂಟೆರ್ದು ರಾತ್ರಿ ಮುಟ್ಟ ಈ ಕಾರ್ಯಕ್ರಮ ಮಂತೆರ್. ಈ ಕಾರ್ಯಕ್ರಮಡು ಸಮಾಜದ ವಿವಿಧ ಕ್ಷೇತ್ರಡು ಸೇವೆ ಮಂತಿನ ಈತ್ನೇಟ ಅಕುಲು ಈ ಎದುರು ಬರ ತರೆಮೆರಟಿತ್ತದ ಕೆಲಸ ಮಂತಿನ ಅಕುಲೇನು ಒಂಜಿ ಇರುವತ್ತೈದು ಜನ ಗುರುತಿಸ ಅಕ್ಲೆನ್ ಗೌರವಿಸುವ ಒಂಜಿ ಕೆಲಸ ಕಾರ್ಯಕ್ರಮ ಎಡ್ಡೆ ಕೆಲ ಕಾರ್ಯಕ್ರಮ ಉಂಡು ಮಂತೇರು. ಐತ ಒಟ್ಟಿಗೆ ಸಮಾಜಡು ಒಂಜಿ ಇರುವತ್ತೈದು ಜನ ಅಶಕ್ತ ಜನಕುಲೆಗ್ ಅಕ್ಲೆ ಒಂಜಿ ಸಹಾಯಧನ ಕೊರ್ಪಿನ ಒಂಜಿ ಪ್ರೋಗ್ರಾಮ್ ಒಂಜಿ ಯೋಜನೆ ಮಂತೇರು. ಒಂಜಿ ಬಾರಿ ಮಲ್ಲ ಒಂಜಿ ಕೆಲಸ. ಸಮಾಜದ ಅಶಕ್ತರನ್ನು ನಮ್ಮ ಮಿತ್ತು ಕನಪಿನ ನಮ್ಮ ಮಾತೆರ್ನ ಕರ್ತವ್ಯ, ಅಂಚಿನ ಧರ್ಮ. ಆ ಕೆಲಸನು ಈ ಕುಲಾಲ ಪ್ರತಿಷ್ಠಾನ ರಿಜಿಸ್ಟರ್ Mangalore ಮಕ್ಕಳು ಒಂಜಿ ಏಪ್ರಿಲ್ ಪದಿಮೂರು ತಾರೀಕು ಮಂತೊಂದುಲ್ಲೆರ್. ಈ ಕಾರ್ಯಕ್ರಮಡು ಮಾತ ಸಮಾಜದಕುಲು, ಮಾತಾ ವರ್ಗದಕುಲು ಬತ್ತದು ಈ ಕಾರ್ಯಕ್ರಮನು ಒಂಜಿ ಪೊರ್ಲು ತೋಜಾದ ಕೊರ್ದು ನನ್ನ ದುಂಬಗಲ ನೆಡ್ಲ ಎಡ್ಡೆಂದ ಕಾರ್ಯಕ್ರಮ ಸಮಾಜಗೂ ಈ ಕುಲಾಲ ಪ್ರತಿಷ್ಠಾನ ರಿಜಿಸ್ಟರ್ Mangalore ನೆತ್ತ ಮುಖಾಂತರ ಬರಡು ಪನ್ಪಿನ ಒಂಜಿ ಆಶಯಡು ಅಕ್ಲೆ ಪೂರ ಈ ಕಾರ್ಯಕ್ರಮ ಯಶಸ್ವಿ ಆದ್ ಜನಕುಲು, ಸಮುದಾಯದಕುಲು ನೆತ್ತ ಸ ಸದುಪಯೋಗ ಪಡೆದು ದುಂಬಗಲ ಇಂಚಿನ ಕಾರ್ಯಗಳು ನಿರಂತರವಾದ ಆವಡ್ ಪಂದು ಯಾನ್ ಆಶಿಸುವೆ.